ಪರಿಸರಕ್ಕೆ ಪೂರಕ, ಅದೇನು ತೊಂದರೆ ಅಲ್ಲ.
ಹ್ಮ್
ತೊಂದರೆ ಇಲ್ಲ. ಹೌದು, ನೀವು ತೊಪ್ಪೆನ ಹಾಗೆ ಹಾಕ್ಬೋದು ನೋಡಿ. ಮರಿ ಮರಿ ಇದು ಇದು ಸಿಕ್ಕಾಬಟ್ಟೆ ಮರಿ ಇದು.
ಮರಿ ಮರಿ ಅದು ಮರಿ ಆಗಿದೆ ನೋಡಿ. ಹಾಂ,
ಇದು ಇದು ದೊಡ್ಡದು ಸ್ವಲ್ಪ ಅದ ಕಟ್ಟುವಾಗ
ಅದ ಅಂದ್ರೆ ನೀವು ಸಗಣಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟಾಗ ಅಷ್ಟು ಕಲರ್ ಬರಲ್ಲ.
ಬೇಯಿಸಿದಾಗ. ಹ್ಮ್ ಹ್ಮ್
ನಾವು ಮಾಡಿದಾಗ ನಾವು ಅಷ್ಟೇನು ಅಷ್ಟೇ ಇದ್ರೆ ಆ ಕಲರ್ ಬರಲ್ಲ.
ಹ್ಮ್ ಅದೆಲ್ಲ
ನಾರ್ಮಲ್ ನಾರ್ಮಲ್ ಅದು ಕೆಮಿಕಲ್ ಇಷ್ಟರಲ್ಲಿ. ಇದು ಮನೆ ಸರ್, ಅದ್ರ ಜೇನುತುಪ್ಪ ಎಲ್ಲ ಇದ್ರಲ್ಲಿ ಇರುತ್ತೆ. ಈಗ ನೋಡಿ ಆಲ್ರೆಡಿ ಬರ್ತಾ ಇದೆ ಸರ್.
ಹ್ಮ್ ಹ್ಮ್
ಅದು ಆರೋಗ್ಯ ಕಾಪಾಡ, ಅದು ದುಡ್ಡು ಮಾಡಕ್ ಹೋಗಿ ಆರೋಗ್ಯ ಕಳ್ಕೊಂಡ್ವಿ. ಈಗ ಆರೋಗ್ಯಕ್ಕೋಸ್ಕರ ದುಡ್ಡು ಕಳ್ಕೊತಾ ಇದ್ವಿ, ಮಾಡಿ ಸಂಪಾದನೆ ಕಳ್ಕ ಕಳ್ಕೊತಾ ಇದ್ವಿ ಸರ್. ಇವತ್ತುವರೆಗೂ ನಮ್ಗೆ ಎಣ್ಣೆ ನಾವೇ ಮಾಡ್ಕೊತಿದ್ವಿ, ಅದು ಆದಾಯನೇ. ಆಮೇಲೆ ಹಣ್ಣುಗಳು ಒಂದೊಂದು ಮಧ್ಯೆ ಒಂದೊಂದು ಹಣ್ಣುಗಳು ಕೊಡ್ತಾ ಇದೆ, ಕಾಫಿ ಬರ್ತಾ ಇದೆ ಈಗ ಸರ್. ಮುಂದಿನ ದಿನಗಳಲ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ಎರಡು ಲಕ್ಷದ ಮೇಲೆ ನಿರೀಕ್ಷೆ ಮಾಡ್ಬೋದು. ಎರೆಹುಳುಗಳು ಇದಾವೆ, ಆರಾಮಾಗಿದಾವೆ. ನಾವು ಈ ದ್ರಾಕ್ಷಿ ನೆಡಕ್ಕೆ ಒಡೆದ್ನಲ್ಲ ಗಾರೆ, ಅದ್ರೊಳಗಡೆ ಆರಿದ್ದು.
ಹಾ ಎರೆಹುಳು.
ಹಾ, ಏನ್ ಹೇಳ್ತೀರಿ ಇದಕ್ಕೆ?
ಹ್ಮ್ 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 ಏನಿದು?
ಸೋಲಾರ್ ಲೈಟ್ ಸರ್, ರಾತ್ರಿ ಹೊತ್ತು ಸುಮ್ಮನೆ ಹಂಗೆ.
ಸೋಲಾರ್ ಲೈಟಾ?
ಹಾಂ ಸರ್.
ಓಕೆ, ಎಷ್ಟು ಕೊಟ್ರಿ ಇದಕ್ಕೆ?
ಈಗ ರಾತ್ರಿ ಇದಕ್ಕೆ ಒಂದು ಐನೂರ ತೊಂಬತ್ತು
ಐನೂರ ತೊಂಬತ್ತು.
ಸುಮ್ಮನೆ ಇದು ಕಟ್ಬಿಟ್ರೆ ಸರ್. ರಾ ಇದೊಂದು ಸರ್, ಇದು ಇದು ಅಂತ ಸೆನ್ಸಾರು.
ಎಷ್ಟೊತ್ತು ಬರುತ್ತೆ? ಹ್ಮ್ ಹಾಂ
ಯಾವನೋ ಬಂದ ನಮ್ಮ ಮನೆಗೆ, ಬಂದ ತಕ್ಷಣ ಆನ್ ಆಗುತ್ತೆ, ಆಮೇಲೆ ಆಫ್ ಆಗುತ್ತೆ.
ಹಾಂ ಹಾಂ
ಒಂದು ಒಂದು ಟೂ ಮಿನಿಟ್ಸ್ ಬಿಟ್ಟು ಆಫ್ ಆಗುತ್ತೆ. ತಿರ್ಗಿ ಇನ್ನೊಂದು ಯಾವುದೋ ಬಂದರು ಚೆಕ್ ಅಂತ ಹತ್ಕೊಳ್ಳುತ್ತೆ.
ಓಕೆ. ಈ ರೀತಿ ಸಗಣಿನ ಹಾಕೋದ್ರಿಂದ ಏನೂ ತೊಂದರೆ ಇಲ್ವಾ?
ಏನಿಲ್ಲ ಏನಿಲ್ಲ ಸರ್.
ಯಾವ್ದು ಹೇಳಿ? ಹಸಿ ಸಗಣಿ.
ಹಸಿ ಸಗಣಿ ಏನು ತೊಂದರೆ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ಹಸಿ ಸಗಣಿಯನ್ನ ಹಿಂಗೆ ಉಂಡುಂಡೆಯಾಗಿ ತಪ್ಪಿದ್ರೆ ಇದೇ ರೀತಿ ಏನು ತೊಂದರೆ ಇಲ್ಲ.
ಉಂಡುಂಡೆಯಾಗಿ ಹಾಕ್ಬೋದು, ಏನಿಲ್ಲ ಸರ್, ಏನೂ ಆಗಲ್ಲ, ಏನೂ ಆಗಲ್ಲ, ಏನೂ ಆಗಲ್ಲ.
ಹಾಂ ಹಾಂ
ಈಗ ಹಾಕಿದೀವಲ್ಲ ನಾವು, ಈಗ ಹಾಕಿದೀವಲ್ಲ,
ಹ್ಞೂ ಹ್ಞೂ ಓಕೆ. ಅಲ್ಲ, ಇದರಿಂದ ತುಂಬ ಜನ ತೊಂದರೆ ಅದು ಇದು ಅಂತಾರೆ.
ಯಾರು ಹೇಳ್ತಾರೆ ಅಷ್ಟೇ ಸುಮ್ಮನೆ ಸರ್. ಯಾವುದರಿಂದ ಯಾವುದೋ ಪ್ರಾಬ್ಲಮ್ ಇಲ್ಲ ಸರ್,
ಹ್ಞೂ
ಮನುಷ್ಯನೇ ಡೇಂಜರು.
ನಾವೇ ಡೇಂಜರು.
ಓಕೆ. ಆ್ಯಕ್ಚುಲಿ ಇದನ್ನ ಹಾಕಿದ್ರೆ ಎರೆಹುಳು ಬರುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಹ್ಞೂ ಹ್ಞೂ ಈಗ ಇಲ್ಲಿದೆಯಲ್ಲ, ಇದನ್ನ ನೋಡಿ,
ಎರೆಹುಳು ಬಂದಿದೆ ಮೋಸ್ಟ್ ನೋಡ್ತೀನಿ ನೋಡ.
ಒಂದು ನಿಮಿಷ ನಾನೇ ತೆಗಿತೀನಿ ಇಲ್ಲಿ.
ಇತ್ತೀಚಿಂದು ಅನಿಸುತ್ತೆ ಇದು, ಹಳೇದಾಗಿರೋ ಬಂದ್ಬಿಡ್ತಿತ್ತು.
ಹೌದು,
ಎಲ್ಲ ನಾಲ್ಕೈದು ದಿವಸದದು
ಹ್ಞೂ
ಎಲ್ಲ ಕೊಟ್ಟಾಗಿರ್ತವೆ. ಮೂವತ್ತಡಿ ಮೂವತ್ತಡಿ ಒಳಗಡೆ ಬಿಡೋದು.
ಒಳಗೊಡೆ ಇದ್ದಾವೆ ಅಣ್ಣ, ಡೈಲಿ ಐವತ್ತಡಿ ಹೋಗುತ್ತೆ ಅಂತ.
ಮೂವತ್ತಡಿ ಕೊರೆಯುತ್ತೆ, ಮೂವತ್ತಡಿ ಬರುತ್ತೆ ಹಂಗೆ.
ಹ್ಮ್ ಹೌದು,
ರಾತ್ರಿ ಹೊತ್ತಾನೆ ಆಹಾರ ತಿನ್ನೋದು, ಸಂಜೆ ಆರರಿಂದ ಬೆಳಗ್ಗೆ ಆರು.
ಆ ಮಾರ್ಕ್ ಕಾಣುತ್ತೆ ಸರ್ ಅಲ್ಲಿ ಓಡಾಡಿರೋದವು.
ಇಲ್ಲಿ ನೋಡಿ, ಇಲ್ಲಿ ನೋಡಿ
ಇಲ್ಲೇ ಇದೆಯಲ್ಲ,
ಹಾಂ, ಅಲ್ಲಿ ಅಲ್ಲೇ ಇದೆ, ಅಲ್ಲೇ ಇದೆ ನೋಡಿ.
ಎರೆಹುಳು.
ಹಾಂ
ಅಂದರೆ ಇದು ಹಸಿ ತೊಪ್ಪೆ.
ಹೌದು
ಹಸಿ ತೊಪ್ಪೆದ ಹಸಿ ತೊಪ್ಪೆಯ ಒಂದು ತಿನ್ನೋಕೆ ಈ ಎರೆಹುಳು ಬಂದಿರೋದು.
ಹೌದು.
ಅಂದ್ರೆ ತೊಪ್ಪೆ, ಹಸಿ ತೊಪ್ಪೆ ಆಕರ್ಷಣೆ ಮಾಡುತ್ತೆ ಎರೆಹುಳನ್ನ.
ಹಾಂ, ಆಕರ್ಷ ಆಶ ಆಕರ್ಷಣೆ ಮಾಡುತ್ತೆ.
ಹೌದು,
ಪರಿಸರಕ್ಕೆ ಪೂರಕ, ಅದೇನು ತೊಂದರೆ ಅಲ್ಲ.
ಹ್ಞೂ
ತೊಂದರೆ ಇಲ್ಲ. ಹೌದು, ನೀವು ತೊಪ್ಪೆನ ಹಾಗೆ ಹಾಕ್ಬೋದು ನೋಡಿ. ಮರಿ ಮರಿ ಇದು ಇದು ಸಿಕ್ಕಾಬಟ್ಟೆ ಮರಿ ಇದು.
ಮರಿ ಮರಿ ಅದು ಮರಿ ಆಗಿದೆ ನೋಡಿ. ಹಾಂ
ಇದು ಇದು ದೊಡ್ಡದು ಸ್ವಲ್ಪ.
ಹಾಂ ಹೌದು
ಇದು ಅಕಸ್ಮಾತ್ ಸುಡ್ತಾ ಇದ್ರೆ ಈ ಎರೆಹುಳು ಇಲ್ಲಿಗೆ ಬರ್ತಾ ಇರಲಿಲ್ಲ.
ಹೌದು,
ಎರೆಹುಳು ಬರಬೇಕು ಅಂತಂದ್ರೆ ವಾತಾವರಣ ತಂಪಾಗಿರ್ಬೇಕು.
ವಾತಾವರಣ ತಂಪಾಗಿರ್ಬೇಕು.
ಇದು ತಂಪಾಗಿರೋದಕ್ಕೇನೆ ಇದು ಇಲ್ಲಿಗೆ ಬಂದಿರೋದು.
ಹೌದು
ಹಂಗಾಗಿ ನೀವು ಗಿಡದ ಬುಡಕ್ಕೆ ರಾ ತೊಪ್ಪೆ ಏನಿರುತ್ತೆ ಅದನ್ನೇ ಹಾಕ್ಬೋದು.
ರಾತೊಪ್ಪೆ ಹಾಕೋದ್ರಿಂದ ಗಿಡದ ಬುಡಕ್ಕೆ ಯಾವುದೇ ರೀತಿ ಹಾನಿ ಇಲ್ಲ.
ಹೌದು.
ಈ ಒಂದು ಬುಡದಿಂದ ಇಲ್ಲಿ ಹಾಕಿ, ಇಷ್ಟು ದೂರದಲ್ಲಿ ಹಾಕಿ.
ಹ್ಮ್
ಎರಡು ಎರಡು ಗೇಣು ಹಿಂದೆ
ಒಂದ್ ಒಂದ ಹೌದು ನೋಡಿ ಸರ್, ಇದು ಅರ್ಶಿನ.
ಯಾವ್ದಾದ್ರು ಅರಿಶಿಣ. ಹ್ಮ್ ಹ್ಮ್
ಇದು ನೋಡಿ, ಸುಮ್ಮನೆ ನಾವು ಒಂದು ಗಿಡ ಹಾಕಿದ್ವಿ.
ಓಕೆ.
ಈಗ ಆಲ್ರೆಡಿ ನಮ್ಗೆ ಇದು ಒಂದು ಐದು ಕೆ ಜಿ ಅಷ್ಟು ಬಂದೈತಿ.
ಹಾಂ ಹಾಂ
ಇದನ್ನ ನಾವೇ ಯೂಸ್ ಮಾಡ್ಕೋಬೋದು. ಆಮೇಲೆ ಇದರಿಂದ ವಿಶೇಷ ಏನು ಅಂದರೆ, ಸಾವಯವದಲ್ಲಿ ಬೆಳೆದಿದ್ದೀವಿ, ಯಾವುದು ಕೆಮಿಕಲ್ ಇಲ್ಲ.
ಹಾಂ ಓಕೆ.
ಇದು ಆಂಟಿಬಯೋಟಿಕ್ಕು, ಅರ್ಶಿಣನೇ ಆಂಟಿಬಯೋಟಿಕ್ಕು.
ಹಾಂ ಹಾಂ
ಇದಕ್ಕೆ ಯಾವುದೂ ಇದಿಲ್ದೇನೆ ಬೆಳೆದಿರೋದ್ರಿಂದ ಇಂಥದ್ದು ಅರ್ಶಿಣ ನಾವು ಯೂಸ್ ಮಾಡಿದ್ರೆ ಏನಿಲ್ಲ ಸರ್.
ಹ್ಞೂ ಓಕೆ.
ಇದನ್ನ ಹೆಂಗೆ ಯೂಸ್ ಮಾಡಬೇಕು ಅಂದ್ರೆ, ನಾವು ಇದನ್ನ ಒಂಚೂರು ಸಗಣಿ ಹಾಕ್ಬಿಡೋದು ಫುಲ್ಲು, ಇದಕ್ಕೆ ಲೇಪನ ಮಾಡ್ಬಿಡೋದು.
ಹ್ಞೂ
ಲೇಪನ ಮಾಡಿ ಬೇಯಿಸೋದು, ಬೇಯಿಸ್ಬಿಟ್ಟು ಇದನ್ನು ಒಣಗಿಸ್ಬೇಕು, ಒಣಗಿಸ್ಬಿಟ್ಟು ಇಟ್ಕೊಳ್ಳೋದು ಅಷ್ಟೇ.
ಹ್ಞೂ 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 ಓಕೆ.
ಅರ್ಶಿಣ ಆಗಿ ಪರಿವರ್ತನೆ ಆಯಿತು. ಅದು ಕೆಮಿಕಲ್ ಹಾಕಂಗಿಲ್ಲ ನೀವು, ಅದಕ್ಕೆ ಏನು ಕಟ್ಟಂಗಿಲ್ಲ,
ಈಗ ಇದು ಕಟ್ ಮಾಡೋಣ ಸ್ವಲ್ಪ ತಗೊಳ್ಳಿ. ಕಲರ್ ಯಾವಾಗ ಬರುತ್ತೆ ಇದು ಅರಿಶಿನ ಫುಲ್ಲು?
ಬರುತ್ತೆ. ನಾವು ಅದೇ ಅದ ಕಟ್ತೀವಲ್ಲ ಸರ್.
ಅದ ಕಟ್ಟುವಾಗ,
ಅದ ಅಂದರೆ ನೀವು ಸಗಣಿ ಹಾಕ್ಬಿಟ್ಟು ಬೇಯಿಸ್ಬಿಟ್ಟಾಗ ಅಷ್ಟು ಕಲರ್ ಬರಲ್ಲ.
ಬೇಯಿಸಿದಾಗ. ಹ್ಞೂ ಹ್ಞೂ
ನಾವು ಮಾಡಿದಾಗ ನಾವು ಅಷ್ಟೇನು ಅರ್ಶಿಣ ಇದ್ರೆ ಆ ಕಲರ್ ಬರಲ್ಲ.
ಹ್ಞೂ ಅದೆಲ್ಲ ಕೆಮಿಕಲ್.
ನಾರ್ಮಲ್ ಕ ನಾರ್ಮಲ್ ಅದು ಕೆಮಿಕಲ್ ಸರ್. ಇದು ನಾರ್ಮಲ್ ಕಲರ್ ಬರುತ್ತೆ, ಇದು ನಾರ್ಮಲ್ ಕಲರ್ ಗಮಂತದೆ, ಅದು ಅರ್ಶಿಣದ ಗುಣ.
ಓಕೆ. ಅಲ್ಲ ಗಮ್ ಅಂತೈತೆ. ಹ್ಞೂ ಹ್ಞೂ ಓಕೆ.
ಆಮೇಲೆ ಇದನ್ನ ಸರ್, ಈ ಎಲೆ ಇದೆಯಲ್ಲ ಸರ್, ಇದು ಈ ಅರ್ಶಿಣದ ಎಲೆ ಹಿಂದೆ ಇದರಲ್ಲಿ ಇಡ್ಲಿ ಮಾಡ್ತಾಯಿದ್ರು ಅಗಲ ಎಲೆಯಲ್ಲಿ ಹಿಂಗೆ ಕಟ್ಬಿಟ್ಟು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂದರೆ ಇದ್ರ ಅಂಶ ಆಂಟಿಬಯೋಟಿಕ್, ನಮ್ಮ ಆಂಟಿಬಯೋಟಿಕ್.
ಆ್ಯಂಟಿಬಯೋಟಿಕ್, ಅರ್ಶಿಣನೇ ಆ್ಯಂಟಿಬಯೋಟಿಕ್ಕು.
ಶರೀರದೊಳಗೆ ಹೋಗ್ಲಿ ಅಂತ.
ಎಸ್, ಇದು ಓದಿ ಯಾವ್ದು ರೋಗನೂ ಬರಲ್ಲ ಅಂತ.
ಹೌದು.
ಈಗಲೂ ಕೆಲವರು ಈ ಹಳ್ಳಿಯವರು ಹಳೆಯವರು ಬಂದರೆ ಸಿಟಿ
ಬಾಳೆ
ಎಲ್ಲ ಗುಂಪು ಬಾಳೆ ಸರ್ ಇದು,
ಹ್ಞೂ ಹ್ಞೂ
ಬಿಟ್ಟಿದೆ.
ಎಲ್ಲ ಗೊನೆ ಬಂದಿದೆ.
ಓಕೆ.
ಅಲ್ಲಿ ನೋಡಿ ಸರ್,
ಹಾಂ ಹಾಂ ಏಲಕ್ಕಿ ಬಾಳೆ.
ಏಲಕ್ಕಿ ಎಲ್ಲ ಏಲಕ್ಕಿನೇ.
ಹಾಂ ಸರ್, ಇಲ್ಲೊಂದು ಕಡೆ ಸಗಣಿ ಇದೆಯಲ್ಲ ನೋಡಿ ಸರ್, ಇದು ಹಳೆ ಸಗಣಿ.
ಹಾಂ,
ಕೊಡಿ, ಕ್ಯಾಮ್ರಾ ಕೊಡಿ.
ಅಲ್ಲ ಅಲ್ಲ, ಒಂದು ನಿಮಿಷ, ಕ್ಯಾಮ್ರಾ ಹತ್ರ ಇದೆ ನೋಡಿ. ಇದು ಇದೆಯಲ್ಲ, ಇದು
ಅದು ಅದು ರೈತನ ಮಿತ್ರನೇ ಅದನ್ನು.
ಇದು ಇದೆಯಲ್ಲ, ಇದು ಇದು ಬೇರ್ ತಿನ್ನುತ್ತೆ ಅಂತಾರೆ, ಸರಿನಾ?
ಹ್ಞೂ ಏ ಇಲ್ಲ ಸರ್ ಸರ್ ಹಾಂ
ಅಲ್ಲ ಅಲ್ಲ, ಒಂದು ನಿಮಿಷ, ಬೇರ್ ತಿನ್ನುತ್ತೆ ಅಂತಾರೆ. ನೀವು ಇಲ್ಲಿ ಏನೋ ಹಾಕ್ತಾ ಇದ್ರೆ ಬೇರನ್ ತಿನ್ನುತ್ತೆ, ಏನಾರು ಹಾಕಿದ್ರೆ ಅದನ್ನೇ ತಿನ್ನುತ್ತೆ.
ಹಾಂ ಅದಂತೇನು.
ಇದು ಒಳಗಡೆ ಇರಬೇಕಾಗಿತ್ತು, ಮೇಲ್ಗಡೆ ಏನೂ ಇಲ್ಲ ಅಂತಿದ್ರೆ.
ಹೌದು
ಮೇಲಿದೆ ಅಂತಂದ್ರೆ ನೀವು ಏನಾದ್ರು ತಿನ್ನಕ್ಕೆ ಹಾಕಿದ್ದೀರಾ, ಇದು ತಿಂದ್ಬಿಟ್ಟು ಮಲ ವಿಸರ್ಜನೆ ಮಾಡುತ್ತಲ್ಲ, ಅದು ಉತ್ಕೃಷ್ಟವಾದ ಗೊಬ್ಬರ.
ಹೌದು ಹಾಂ, ಅದು ಗೊಬ್ಬರ, ಉತ್ಕೃಷ್ಟವಾದ ಗೊಬ್ಬರ.
ಮತ್ತೆ ಇಲ್ಲಿ ಎರೆಹುಳು ಇದೆ, ಇಲ್ಲಿ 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 ಎರೆಹುಳು ಇದೆ, ಇಲ್ಲಿ ಇಲ್ಲಿ ಹಾ ಇಲ್ಲಿ ಎರೆಹುಳು ಇದೆ.
ಹೌದು, ಅಲ್ಲೇ ಆಗಿದೆ, ಅಲ್ಲೇ ಇದೆ ನೋಡ್ರಿ, ಚಿಕ್ಕದು ಅಲ್ಲೇ ಇದೆ. ಹೌದು,
ಏನಕ್ಕಪ್ಪ ಬರುತ್ತೆ ಎರೆಹುಳು ಈಟಿದ್ರೆ ಇದು?
ಬರಲ್ಲ.
ನಮ್ ಜನ ತಿಳ್ಕೊಬೇಕಾಗಿರೋದೇನಂತಂದ್ರೆ, ಈ ಸಗಣಿ ಡೈರೆಕ್ಟ್ ಆಗಿ ನೀವು ಗಿಡದ ಬುಡಕ್ಕೆ ಹಾಕಕ್ಕಾಗಲ್ಲ ಅಂತಾರೆ. ಯಾಕೆ ಹಾಕಕ್ಕಾಗಲ್ಲ ಅಂತ ನಾನು ಸುಮಾರು ಕಡೆ ಕೇಳಿದ್ದೀನಿ.
ಹೌದು
ಹಾಕ್ಬೋದು, ಅದೇನಾದ್ರು ತಪ್ಪಾಗಿದ್ರೆ ಇವೆಲ್ಲ ಇರ್ತಾನೆ ಇರ್ತಾ ಇರಲಿಲ್ಲ, ಯಾವುದೇ ರೀತಿ ಜೀವಿಗಳು ಇರ್ತಾ ಇರ್ಲಿಲ್ಲ, ವಾಸ ಮಾಡ್ತಾ ಇರ್ಲಿಲ್ಲ.
ಹೌದು ಹೌದು,
ಯಾಕಂದ್ರೆ ಸುಡೋಗುತ್ತಾ ಸುಟ್ಟೋಗುತ್ತಲ್ಲ, ಸುಟ್ಟೋಗುತ್ತೆ ಅನ್ನೋ ಭಯದಿಂದ ಇವ್ಯಾವು ಬರ್ತಾ ಇರ್ಲಿಲ್ಲ.
ಸುಟ್ಟೋಗುತ್ತೆ ಸುಟ್ಟೋಗುತ್ತೆ. ಹೌದು ಹೌದು.
ಯಾಕೆ ಬಂದಿದೆ? ತಂಪಾದ ವಾತಾವರಣ ಇದೆ.
ಹ್ಞೂ
ಹಾ ನೋಡಿ ಸರ್, ಇವೆಲ್ಲ ಈಗ ಇದ್ರ ದೇಹದಲ್ಲಿ ಟ್ರಾನ್ಸ್ಪರೆಂಟ್ ಸರ್ ಇದು.
ಹೌದು,
ಇದೇನಿದೆ ಟ್ರಾನ್ಸ್ಪರೆಂಟು, ಅದ್ರ ಕಕ್ಕ ಇಲ್ಲೇ ಕಾಣ್ತೈತೆ ನೋಡಿ.
ಹ್ಮ್ ಇಲ್ಲ ಕಾಣ್ತಾ ಇದೆಯಲ್ಲ,
ಮಲ ಯಾರ ಹೊಟ್ಟೆಲೂ ಕಾಣಲ್ಲ ಮಲ, ಇದ್ರ ಹೊಟ್ಟೆಲ್ ಕಾಣುತ್ತೆ, ಕ್ಲಾರಿಟಿ ಇದೆ.
ಮಲ ಕಾಣ್ತಾ ಇದೆಯಲ್ಲ, ಈ ದೊಡ್ಡ ಕಾಣುತ್ತೆ ನೋಡಿ ಎಷ್ಟು ಕ್ಲಾರಿಟಿ ಇದೆ.
ಅದ್ರ ಹಿಂದೆ ಇರೋದೆಲ್ಲ ಮಲ.
ಈಗ ನೋಡಿ ಇದು ರೆಡಿ ಇದೆ ಇದು ಅಂತ,
ಹೌದು, ಹಾಕ್ಬಿಡಿ ಅಲ್ಲಿಗೆ, ಮಲ ವಿಸರ್ಜನೆ ಮಾಡ್ಲಿ. ಪ್ರಕೃತಿ ವಿಸ್ಮಯ ನಮಗೆ ಗೊತ್ತಿಲ್ಲ ಸರ್.
ಇಲ್ಲಿ ಇಲ್ಲಿ ಅನೇಕ ಗೊಬ್ಬರಗಳು ನಮ್ಗೆ ಸಿಗುತ್ತೆ. ನಾವ್ ಹಾಕೋದು ಒಂದ್ ಗೊಬ್ಬರ ಆದ್ರೆ
ಹಾ,
ಅದರಿಂದ ಸುಮಾರು ಬರ್ತವೆ. ಹೌದು ನೋಡಿ,
ನಾವ್ ಹಾಕೋದು ಒಂದು ರೀತಿ ಗೊಬ್ಬರ, ಅವು ಬಿಡ್ತಾವಲ್ಲ ಅದನ್ನ ತಿಂದು ಅದು ಬೇಕಾಗಿರೋದು ಗಿಡಕ್ಕೆ.
ಹ್ಮ್
ಈಗ ಗಿಡಕ್ಕೆ
ಹೌದು,
ಮತ್ತೆ ಇನ್ನೊಂದು, ನಾವು ಗಿಡಕ್ಕೆಲ್ಲ ಗೊಬ್ಬರ ಕೊಡೋದು ಇವುಗಳಿಗೇನೆ, ಊಟ.
ಇವುಗಳಿಗೆ ಕೊಡೋದು. ಹೌದು, ಹ್ಮ್
ಊಟ ಕೊಡ್ತಾ ಅವು ಗೊಬ್ಬರ ಕೊಡ್ತವೆ.
ಹೌದು, ಹ್ಮ್, ಅದು ಸೂಕ್ಷ್ಮಾಣು ಜೀವಿಗಳಿಗೆಲ್ಲ ಅದು ಆಹಾರ ಆಗುತ್ತೆ.
ನೀವು ಊಟ ಕೊಡ್ತೀರಿ ಅವಕ್ಕೆ, ಅವು ಗೊಬ್ಬರ ಕೊಡ್ತವೆ.
ಆಹಾರ. ಹೌದು,
ತೋಟದ ತುಂಬೆಲ್ಲ
ಹಾ ಸರ್, ನೀವು ರಾಸಾಯನಿಕ ಹಾಕಿದ್ರೆ ಅವು ಯಾವೂ ಬರಲ್ಲ.
ಎರೆಹುಳ
ಯಾವ ಬರಲ್ಲ ಒಡೆ ಸರ್. ಇನ್ನೊಂದು ಹೇಳ್ಬಿಡ್ತೀನಿ ಸರ್, ನೂರು ಎರೆಹುಳು ಸರ್ ನೀವು ಇಟ್ಕೊಳ್ಳಿ ಸರ್.
ಹ್ಮ್, ಓಕೆ,
ಇಲ್ಲಿ ಒಂದು ಸಣ್ಣ ಯೂರಿಯಾ, ಒಂದು ಒಂದೇ ಒಂದು ಕಾಳು ಸುಮ್ಮನೆ ಹಿಂಗೆ ಸ್ಪ್ರೇ ಮಾಡಿ ಸರ್, ಫೈವ್ ಮಿನಿಟ್ಸಲ್ಲಿ ಎರೆಹುಳ ಎಲ್ಲರೂ ಸಹ ಎಲ್ಲೋ ಸಾಯ್ತವೆ.
ಹೌದು ಹೌದು, ಎಲ್ಲ ಸಾಯ್ತವೆ. ಹೌದು,
ಅವಾಗ ಅರ್ಥ ಮಾಡ್ಕೋಬೇಕು ನಮ್ಮ ರೈತರು ಈ ಮೆನ್ಯೂರ್ನ ಯೂಸ್ ಮಾಡಿದ್ರೆ ಹೆಂಗಾಯ್ತದೆ ಅನ್ನೋದ ಇದು ಉದಾಹರಣೆ ಅವರೇ ಇಟ್ಕೊಂಡು ಮಾಡ್ಕೊಳ್ಳಿ.
ನಮ್ಮ ಭೂಮಿ ಫಲವತ್ತತೆ ಕಳ್ಕೊಂಡಿರೋದೆ ಇದು ಇದು ಅದರದ್ದೇ ಮೊಲ.
ಅದರದ ಮಲ ಅದು
ನಮ್ಮ ಭೂಮಿ ಫಲವತ್ತತೆ ಕಳ್ಕೊಂಡಿರೋದೇ ಅದೇ ಕಾರಣಕ್ಕೆ. ನಾವು ರಾಸಾಯನಿಕ ಹಾಕಿ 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 ಅಲ್ಲಿರೋ ಜೀವಿಗಳೆಲ್ಲ ಸತ್ತೋದು, ಹಂಗಾಗಿ ಬರಡಾಯ್ತು ಭೂಮಿ.
ಹಾಕಿ ಹಾಕಿ ಸತ್ತೋದು. ಹೌದು ಹೌದು ಸರ್.
ಹಾ ಸರ್, ಮತ್ತೆ ಇನ್ನೇನು ಸರ್?
ಜೇನು
ಜೇನು, ಜೇನು ಕೃಷಿ ಎಷ್ಟು ಪೆಟ್ಟಿಗೆ ಇದೆ ಜೇನು ಪೆಟ್ಟಿಗೆ?
ಸರ್ ಒಂದೇ ಸರ್ ಸದ್ಯಕ್ಕೆ ಕೊಟ್ಟಿರೋದೇ ಒಂದು ನನಗೆ.
ಹಾ ಹಾ,
ಇನ್ನೊಂದೆರಡು ಈಗ ಮೊನ್ನೆ ಎಲ್ಲ ಒಂದು ಅವಾಜ್ ಬಿಟ್ಟಿದ್ದೀನಿ, ಕೊಡ್ತಾರೆ ಈಗ ಒಂದೆರಡು ಮೂರಿದ್ರೆ ಸಾಕು ಸರ್.
ಓಕೆ. ದ್ರಾಕ್ಷಿ ಗಿಡ ಅಲ್ವಾ?
ದ್ರಾಕ್ಷಿ
ಏನ್ ಇಲ್ಲೇ ಹಬ್ಬಿಸ್ತಾ ಇದ್ದೀರಾ?
ಅದೇ ಈಗ ಇಲ್ಲಿ ತಪ್ಪಿಸಿ ಇದನ್ನ ಮಾಡಿ ಇಲ್ಲೊಂದೆರಡು ಪೋಲ್ ಹಾಕಿ ಸರ್.
ಫುಲ್ ಆರ್ಚ್ ಮಾಡ್ತೀರಾ? ಹಾ, ಓಕೆ.
ಇಲ್ಲಿ ಚಪ್ಪರ ಥರ ಹಾಕ್ಬಿಟ್ಟು ಇಲ್ಲಿ ಬಂದ್ಬಿಡ್ಲಿ ಅಂತ. ಇವು ಅಪ್ ಟು ಇಲ್ಲಿವರೆಗೂ ಹಿಂಗೆ ಬನ್ನಿ ತಂದಿದ್ದು ಹಸು ಬಂದ್ಮೇಲೆ ಈಗ ರೀಸೆಂಟಾಗಿ ಅದೇ ಈ ನಾಲ್ಕು ಈ ನಾಲ್ಕು ಕಂತೆ ಇದೆಯಲ್ಲ ಸರ್ ಇದು ಇದು ಇಲ್ಲೆಲ್ಲ ಕಟ್ಕೊ ಬಂದಿದ್ದು, ಅದನ್ನೇ ಯೂಸ್ ಮಾಡಿಲ್ಲ ನಾನು.
ಈ ಈ ಪಿಂಡಿ ಎಲ್ಲ ತಂದಿದ್ದು ಹೊಸ ತಂದ್ಮೇಲ? ಹಾ ಹಾ ಹಾ, ಹ್ಮ್.
ಏನ್ ವರ್ಷ ಪೂರ್ತಿ ಇದ್ರು ಇನ್ನು ಉಳ್ಕತ್ತ ಇದೆ.
ಹಾ ಇನ್ನು ಇದೇನೆ
ಅಲ್ಲ, ಈ ಇಲ್ಲಿ ಇದು ಸ್ಟಾಕ್ ನೋಡಿದ್ರೆ ಏನೋ ಒಂದು ಇವ್ರ ಹತ್ರ ಒಂದ್ ಏಳೆಂಟು ಹಳ್ಳಿ ರಸ ಇರ್ಬೇಕು ಅನ್ಕೋತೀವಿ.
ಒಂದ್ ವರ್ಷ ಇದ್ರು ಏನೋ ಖಾಲಿ ಆಗೋಲ್ಲ. ಮೂರ್
ಏನ
ಹಾ
ವರ್ಷಕ್ಕೆ ಬಂದ್ರೆ ಒಂದು ಎರಡ್ ಮೂರ್ ಕತೆ ಇದ್ರಲ್ಲೇ ಕೊಡ್ತಾರೆ ವಾಪಸ್.
ವಾಪಸ್ ಕೊಡ್ತೀವಿ. ಹೌದು
ಹದಿನೆಂಟು ಒಂದ್ ಕತೆ ಇದ್ರಲ್ಲೇ ಕೊಡ್ತಾರೆ ಈಗ.
ಹೌದು ನೋಡಿ ಸರ್, ಹೋಗ್ಬಿಟ್ಟು ಎಲ್ಲ ಹೆಂಗ್ ಬರ್ತಿದಾವೆ ನೋಡಿ ಸರ್.
ಹಾ ಸರ್, ಒಂದು ಆ ಬಾಕ್ಸ್ ನೋಡ್ತಾ ಇದೀವಿ, ಒಳಗಡೆ ಜೇನುಹುಳು ಇದೆ ಅಂತ ಗೊತ್ತಾಯ್ತು, ಯಾಕಂದ್ರೆ ಅಲ್ಲೇ ಜೇನು ಇದೆ, ಇಲ್ಲಿ ಜೇನುನೊಣಗಳಿದಾವೆ.
ಹೌದು ಹೌದು ಹೌದು
ಹಂಗಾಗಿ ತೆಗಿಯಕ್ ಹೋಗ್ಬಿಡಿ, ಯಾಕಂದ್ರೆ ಅಟ್ಯಾಕ್ ಮಾಡ್ಬಿಟ್ರೆ
ತೆಗಿತೀನಿ ಬಿಡಿ, ಏನಾಗಲ್ಲ, ಏನು ಮಾಡಲ್ಲ,
ಏನು ಮಾಡಲ್ವಾ? ಒಂದು ಕಚ್ಚಿತು ಅಂದ್ರೆ ಇಲ್ಲ, ಇಲ್ಲಿ ಒಂದು ಕಚ್ಚಿತು ಅಂದ್ರೆ
ಏನು ಆಗಲ್ಲ, ಬನ್ನಿ ಸರ್.
ಇಲ್ಲಿ ಏನು ಕಚ್ಚಲ್ಲ
ಸರ್
ಎಲ್ಲಾನು ಕಚ್ತವೆ,
ಕಚ್ಚಲ್ಲ ಕಚ್ಚಲ್ಲ.
ನಿಮಗೆ ಜೇನು ಕಚ್ಚಿದ್ರು ಖುಷಿನೇ ಹೇಳ್ತೀನಿ.
ಖುಷಿ ಆಗುತ್ತೆ. ನೂರು ಜೇನು ಕಚ್ಬಿಟ್ರೆ.
ಅದು ಕಚ್ಚೋವರೆಗೂ ನೀವು ಸುಮ್ಮನೆ ಇರ್ಬೇಕು. ಅಂದ್ರೆ ನೀವು ಚೇಷ್ಟೆ ಮಾಡಿದ್ರೆ ಒಂದು ಕಚ್ಚಿದಾಗ ಸುಮ್ಮನೆ ಇರ್ಬೇಕು ನಾವು.
ಹ್ಮ್
ಅದು ಆ ಮುಳ್ಳು ಬಿಡೋವರೆಗೂ ಸುಮ್ಮನೆ ಇರ್ಬೇಕು.
ಹ್ಮ್
ಮುಳ್ಳು ಬಿಟ್ಟ ಮೇಲೆ ಅದನ್ನ ಮುಳ್ಳು ಕಿತ್ತಾಕ್ಬಿಟ್ಟು ಒಂದು ಐಸ್ ಕ್ಯೂಬ್ ಇದೆಯಲ್ಲ ಸರ್, ಜಸ್ಟ್ ಹಿಂಗಾದ್ರೆ ಸರ್ ಅದು ನಮಗೆ ಆರೋಗ್ಯನೇ.
ಹ್ಮ್ ಹಾ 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 ಹೌದು.
ನನ್ನ ಪ್ರಕಾರ ಇವತ್ತು ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಜೇನು ಚುಚ್ಚಿ ದುಡ್ಡು ಮಾಡ್ತಾ ಇದಾರೆ ಅಂತ ಕೆಲವ್ರದ್ದು ವಾದ.
ಇದೆ ಹೌದು.
ಹ್ಮ್ ಹ್ಮ್
ಅದು ಬಾಗಿಲು ಸರ್, ಇದು ಬಾಗಿಲು.
ಓಕೆ. ಹ್ಮ್
ಮನೆ ನಮ್ಗೆ ಹೆಂಗ್ ಮನೆ ಇದೆಯೋ ಇದಕ್ಕೂ ಮನೆ.
ಹ್ಮ್ ಹ್ಮ್ ಹ್ಮ್
ಇದು ಎಂಟ್ರಿ, ಇದು ವಿಂಡೋ, ಈ ಎರಡು ಕಡೆ ವಿಂಡೋ
ಓಕೆ. ನಾವು ಸ್ವಲ್ಪ ದೂರದಲ್ಲಿ ಐತೀನಿ, ತೆಗೆದುಬಿಡಿ. ಹಾ
ಸರ್. ಇದು ಈ ಮೇಲ್ಗಡೆ ಇದೆಯಲ್ಲ ಸರ್, ಇದು ನಮಗೆ ಜೇನು ಬರುವಂಥದ್ದು ಇದೊಂದೇ ಬಾಕ್ಸಲ್ಲಿ ಸರ್, ಇಷ್ಟರಲ್ಲಿ.
ಹ್ಮ್
ಇದು ಮನೆ ಸರ್ ಅದರದ್ದು.
ಓಕೆ.
ಜೇನುತುಪ್ಪ ಎಲ್ಲ ಇದರಲ್ಲಿ ಇರುತ್ತೆ ಸರ್. ಈಗ ನೋಡಿ ಆಲ್ರೆಡಿ ಬರ್ತಾ ಇದೆ ಸರ್, ಬರ್ತಾ ಇದೆ ನೋಡಿ ಸರ್.
ಹ್ಮ್ ಹ್ಮ್ ಹ್ಮ್
ಇದು ಇದೆ ನೋಡಿ ಸರ್, ಜೇನು ಇದರಲ್ಲಿ ಇದೆ, ಸ್ಟಾರ್ಟ್ ಆಗಿದೆ ನೋಡಿ ಸರ್.
ಹೌದು. ಅಂದ್ರೆ ಎಷ್ಟು ತಿಂಗಳಾಯ್ತು ನೀವು ಇಟ್ಟು?
ಸರ್ ಇದು ಇಟ್ಟು ಒಂದೂವರೆ ವರ್ಷ ಆಯ್ತು ಸರ್. ಈಗ ಒಂದು ಮೂರು ಸಲ, ಒಂದು ಮೂರು ನಾಲ್ಕು ಸಲ ತಗೊಂಡಿದ್ದೀನಿ.
ಎಷ್ಟು ಸಲ ತಗೊಂಡಿದ್ದೀರಾ? ಒಂದೂವರೆ ವರ್ಷದಲ್ಲಿ?
ಅಂದ್ರೆ ಸರಿಯಾದ ಮಾಹಿತಿ ಇಲ್ಲ ನನಗೆ, ಹಂಗಾಗಿ ಸುಮ್ಮನೆ ಯಾವಾಗ ಯಾವಾಗಲೂ ಏನೋ ಆದಾಗ ಸುಮ್ಮನೆ ಹಿಂಗೋ ಹಿಂಗೋ ತಗೋತಾ ಇದ್ದೀನಿ.
ಹಾ ಹಾ
ಬೇಕು ಅಂದಾಗ ಎತ್ಕೊತಿದ್ದೀರ ಅಷ್ಟೇ.
ಓಕೆ.
ಅದನ್ನ ರಾತ್ರಿ ಹೊತ್ತು ತೆಗೆಯೋದು ಸೂಕ್ತ ಸರ್.
ಹ್ಮ್ ಹ್ಮ್
ಇದನ್ನು ಒಂದೊಂದೇ ಎತ್ಕೋಬೇಕು ಹಿಂಗೆ ರಾತ್ರಿ ಹೊತ್ತು.
ಹಾಂ ಫ್ರೇಮ್ನ. ಹಾಂ
ಉಫ್, ಸ್ವಲ್ಪ ಉರುಬ್ಬೇಕು, ಹೋಯ್ತವೆ.
ಈಗ ಎತ್ಕೊಳಕ್ಕಾಗಲ್ವಾ ಫ್ರೇಮ್ನ?
ಇಷ್ಟೊತ್ತಲ್ಲಿ ಎತ್ತಿದ್ರೆ ಸ್ವಲ್ಪ ಚೇಷ್ಟೆ ಸ್ವಲ್ಪ ಚೇಷ್ಟೆ ಮಾಡ್ತವೆ.
ಕಚ್ಚುತ್ತವೆ. ಹಾಂ ಹಾಂ
ಬಟ್ ಇದಿರೋದ್ರಿಂದ ಸರ್ ನಮಗೆ ಜೇನುತುಪ್ಪ ಸಿಕ್ತು ಪ್ಯೂರ್, ಯಾವುದೋ ನಿಮಗೆ ಮಿಕ್ಸ್ ಸಿಗಲ್ಲ.
ಹಾಂ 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 ಹೌದು
ಜೊತೆಗೆ ಪರಾಗಸ್ಪರ್ಶ ನಡೆಯುತ್ತೆ.
ಹೌದು.
ಈ ಅವು ಈ ಕಾಯಿಗಳು ಮೊಗ್ಗುಗಳು ಕೆಳಗೆ ಬಿದೋಗಲ್ಲ, ಅವು ಹೆಚ್ಚಿಗೆ ಫಲವತ್ತತೆ ಜಾಸ್ತಿ ಆಗುತ್ತೆ, ನಮ್ಗೆ ಹೆಚ್ಚಿಗೆ ಇದು ಬರುತ್ತೆ ನೋಡಿ.
ಹ್ಮ್ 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 ಹ್ಮ್
ಈಗ ನಾವು ತೆಗೆದೋ ಎಲ್ಲ ಒಳಗೊಟ್ಟೋದು ನೋಡಿ ಸರ್, ನಾವು ತೆಗಿತಿದ್ದಂಗೆ ಎಲ್ಲ ಒಳಗೊಟ್ಟೋದು ನೋಡ್ರಿ.
ಓಕೆ. ನಿಮಗೆ ಜೇನುತುಪ್ಪನೂ ಸಿಕ್ತು, ಇಳುವರಿನೂ ಕೂಡ ಜಾಸ್ತಿ ಆಯ್ತು.
ಜೇನುತುಪ್ಪ ಸಿಕ್ತು, ಇಳುವರಿ ಜಾಸ್ತಿ ಆಯ್ತು.
ಹ್ಮ್
ಇದು ವಿಶೇಷ
ಇದೊಂದು ಪೆಟ್ಟಿಗೆ ಇಟ್ಮೇಲೆ ಏನಾದ್ರು ಬದಲಾವಣೆ ಕಾಣ್ತಾ ನಿಮ್ಮ ತೆಂಗಿನ ತೋಟದಲ್ಲಿ?
ಆಗಿದೆ ಸರ್. ಹಂಡ್ರೆಡ್ ಪರ್ಸೆಂಟ್ ಬದಲಾವಣೆ ಆಗಿದೆ, ಎಲ್ಲ ಬದಲಾವಣೆ ಆಗಿದೆ ಸರ್.
ತೆಂಗಿನ ತೋಟದಲ್ಲಿ ಅಂದ್ರೆ ಒಂದು ಐದಾರು ಮರದಲ್ಲಿ? ಹಾ ಹಾ
ನೋಡಿ ಇವು ಇಷ್ಟೊಂದು ಇರಲಿಲ್ಲ ಸರ್.
ಹೌದು
ನೋಡಿ ಸರ್, ನೀವು ಅಲ್ಲಿ ನೋಡಿ ಪರಾಗಸ್ಪರ್ಶ ಹೆಂಗ್ ನಡೀತಾ ಇದೆ ನೋಡ್ರಿ, ಅಲ್ಲಿ ಕಾಣ್ತಾ ಇದೆಯಲ್ಲ ಸರ್,
ಹೌದು. ಹ್ಮ್ ಹ್ಮ್
ಎಷ್ಟು ಆ ಮಕರಂದ ಇರ್ತಾ ಇದೆ ನೋಡಿ ಸರ್ ಅದು.
ಅಡಿಕೆಲ್ಲೂ ಆಗುತ್ತೆ.
ಹೌದು.
ಆಮೇಲೆ ಇದು ಒಂದೂವರೆ ಕಿಲೋಮೀಟರ್ ಟ್ರಾವೆಲ್ ಮಾಡತ್ತಂತೆ ಸರ್ ಒಂದ್ ದಿವಸ.
ಹ್ಮ್
ಒಂದ್ ನಾನು ಸುಮ್ಮನೆ ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಒಂದೂವರೆ ಕಿಲೋಮೀಟರ್ ಟ್ರಾವೆಲ್ ಮಾಡತ್ತಂತೆ. ಹೆಜ್ಜೆನು ಆರು ಕಿಲೋಮೀಟರ್ ಟ್ರಾವೆಲ್ ಮಾಡುತ್ತೆ. ಆರು ಕಿಲೋಮೀಟರ್ ಹೋಗಿ ಮಕರಂದ ಇರ್ಕೊಂಡು ಮತ್ತೆ ವಾಪಸ್.
ಹ್ಮ್ ಹ್ಮ್ ಹ್ಮ್
ನೋಡಿ ನಮಗೆ ಮನುಷ್ಯರಿಗೆ ಕೆಲವರು ಟೈಮ್ ಯಾವುದೋ ಸಿಟಿಗೆ ಹೊಟ್ಟೋದ್ರೆ ನಮ್ಗೆ ಗೊತ್ತಾಗಲ್ಲ, ಇವು ಇವು ಇವಕ್ಕೇನು ಗೊತ್ತಿಲ್ಲ. ಇವು ಆರಾಮಾಗಿ ಒಂದೂವರೆ ಕಿಲೋಮೀಟರ್ ಹೋಗಿ ಒಂದೂವರೆ ಕಿಲೋಮೀಟರ್ ವಾಪಸ್
ಬರ್ತವೆ, ಅವ್ರ ಮನೆಗೆ ಕ್ಲೀನ್ ಆಗಿ ಬರ್ತವೆ.
ಅವ್ರ ಮನೆ. ಆಮೇಲೆ ಬೇರೆ ಮನೆಗೆ ಹೋಗಲ್ಲ ಇವು,
ಹ್ಮ್ ರಾಣಿ ಜೇನು ಇಲ್ಲಿರುತ್ತಲ್ಲ, ಹ್ಮ್ ಅದಕ್ಕೇನೆ ಬರ್ತವೆ ಹುಡಿಕೊಂಡು.
ಇರುತ್ತೆ ಸರ್. ಹೌದು,
ಹ್ಮ್ ಓಕೆ ಸರ್. ಇದು ನಿಮ್ಮ ಒಂದು ಹನ್ನೆರಡು ಗುಂಟೆಯ ತೋಟ.
ಅದು ಹನ್ನೆರಡು ಗುಂಟೆ ತೋಟ ಸರ್.
ಎಷ್ಟು ಲಾಭ ನಿರೀಕ್ಷೆ ಮಾಡ್ತೀರಿ? ಇವಾಗ ಎಷ್ಟು ಬರ್ತಾ ಇದೆ ಸದ್ಯಕ್ಕೆ ತೋ ಈ ಒಂದು ತೆಂಗು ಮರಗಳಿಂದ?
ಈಗ ತೆಂಗು ಮಾತ್ರ ಸರ್ ನಮಗೆ ಆಗ್ತಾ ಇದೆ. ಆಮೇಲೆ ಫ್ರೆಂಡ್ಲಿ ಗಿಂಡ್ಲಿ ಬಂದ್ರೆ ಕೊಟ್ಟು ಕಳಿಸ್ತೀನಿ.
ಹಾ
ಆಮೇಲೆ ಇಲ್ಲಿ ನೋಡಿ ಸರ್, ಇಲ್ಲಿ ಕೊಬ್ಬರಿ ಹಾಕೊಂಡಿದೀವಲ್ಲ ಸರ್, ಎಣ್ಣೆ ಅದು ಆದಾಯನೇ ಅಲ್ವಾ ಸರ್.
ಹಾ ಓಕೆ.
ಈಗ ಇದನ್ನ ಎಣ್ಣೆ ಮಾಡ್ಕೊತಿದೀವಲ್ಲ ನಾವು, ಅದು ಆದಾಯ.
ಹ್ಮ್ ಹ್ಮ್ ನೀವು ಇಷ್ಟೇನಾ ಸ್ಟಾಕ್ ಮಾಡೋದು ಕೊಬ್ಬರಿನ ಹಿಂಗೆ?
ಇಲ್ಲ ಇನ್ನೂ ಇದೆ, ಒಳಗಡೆ ಇದೆ. ಈಗ ಸದ್ಯಕ್ಕೆ ಇನ್ನೂ ಒಳಗಡೆ ಇದೆ.
ಅಲ್ಲ ಈ ಹಾ
ಸದ್ಯಕ್ಕೆ ಇದು ಈಗ ಎಮರ್ಜೆನ್ಸಿಗೆ ಹೊಡ್ಕೊಂಡು ಇವತ್ತು ಮಾಡ್ಕೊಬೇಕು, ಹಂಗಾಗಿ ಮೇಲೆ ಹಾಕಿದ್ದೀನಿ ಅಷ್ಟೇ.
ಹಾ ಹಾ
ಆರೋಗ್ಯ ಆದಾಯ ಎರಡು.
ಹ್ಮ್ ಆರೋಗ್ಯ ಆದಾಯ ಎರಡೂ ಬಂತು ಸರ್.
ಹ್ಮ್ ಓಕೆ. ಇಲ್ಲಿ ನಿಮ್ಗೆ ಆದಾಯಕ್ಕಿಂತ ಆರೋಗ್ಯ,
ಆರೋಗ್ಯದ ಕಾನ್ಸೆಪ್ಟ್ ಇಟ್ಕೊಂಡೇ ಮಾಡಿರೋದು ಸರ್ ಇದು.
ಆರೋಗ್ಯ ತುಂಬಾ ಇಂಪಾರ್ಟೆಂಟ್.
ಆರೋಗ್ಯ ಇಟ್ಕೊಂಡೇ ಮಾಡಿರೋದು.
ಹ್ಮ್ ತುಂಬಾ ಜನ ಅನ್ಕೊಂಡಿದ್ದಾರೆ ಆರೋಗ್ಯಕ್ಕಿಂತ ಕಾಸು ತುಂಬಾ.
ಹಿಂದೆ ದುಡ್ಡಿಂದ ಓಡಿದ್ವಿ, ಆರೋಗ್ಯ ಕೆಡ್ತು.
ಹ್ಮ್
ಈಗ ಆರೋಗ್ಯದಿಂದ ಓಡ್ತಾ ಇದೀವಿ, ದುಡ್ಡು ಕ ಇದೀಗ ದುಡ್ಡು ಖರ್ಚು ಮಾಡ್ತಾ ಇದೀವಿ.
ಹಾ
ಮೊದಲು ಅದು ಆರೋಗ್ಯ ಕಾಪಾಡ ಅದು ದುಡ್ಡು ಮಾಡಕ್ ಹೋಗಿ ಆರೋಗ್ಯ ಕಳ್ಕೊಂಡ್ವಿ. ಈಗ ಆರೋಗ್ಯಕ್ಕೋಸ್ಕರ ದುಡ್ಡು ಕಳ್ಕೊತಾ ಇದ್ವಿ, ಆ ಮಾಡಿ ಸಂಪಾದನೆ ಕಳ್ಕ ಕಳ್ಕೊತಾ ಇದ್ವಿ. ಅಲ್ಲಿಗೆ ಏನಾಯ್ತು?
ಆ ಬಕ್ ಆ ಭಕ್ತಕ್ಕೆ ಯಾಕೆ ದುಡಿಬೇಕು, ಆರೋಗ್ಯ ಯಾಕೆ ಕಳ್ಕೋಬೇಕು?
ಅಲ್ಲ ಲೆಕ್ಕ ಹಾಕಿ ಇಲ್ಲ, ಈಗ ಗುಣಾಕಾರ ಭಾಗಾಕಾರ ಎರಡೂ ಆಗೋಯ್ತಲ್ಲ.
ಹ್ಮ್ ಹೌದು
ಮೊದಲು ಗುಣ ಗುಡಿಸಿದ್ವಿ, ಈಗ ಭಾಗ ಮಾಡ್ತಾ ಇದೀವಿ.
ಸರ್. ದುಡ್ಡು ನಿಲ್ಲಲ್ಲ ಸರ್, ನಾವು ಬೇರೆಯವ್ರ ಹತ್ರ ತಗೊಂತೀವ, ಅದನ್ನ ನಾವು ಬೇರೆಯವ್ರು ಕೊಡ ಕೊಡ್ಲೇಬೇಕು, ನಾವ್ ಇಟ್ಕೊಳಕಂತೂ ಆಗಲ್ಲ.
ಹೌದು, ಕೊಡ್ಲೇಬೇಕು, ಆಗಲ್ಲ.
ಹಾ ಹೌದು,
ಅದಕ್ಕೆ ಯಾಕೆ ಮಾಡ್ಬೇಕು? ಈಗ ನೋಡಿ, ಸುಮ್ಮನೆ ಸುಮ್ಮನೆ ಇಲ್ಲಿ ನಿಂತ್ಕೊಳ್ಳಿ ಸರ್. ಈಗ ನಿಮ್ಗೆ ನಿಮ್ಗೆ ಏನ್ ಫೀಲ್ ಆಯ್ತು ಸರ್? ನನಗೆ ಬೇಡ ಸರ್, ನಾನು ಡೈಲಿ ಇದ್ದೀನಿ, ನನ್ನ ಕತೆ ಬೇಡ, ನಿಮ್ಗೆ ಹೇಳಿ.
ಡೈಲಿ ಇದ್ದೀರಾ ಅಂದ್ರೆ ನೀವು ತುಂಬಾ ಪುಣ್ಯವಂತರು ಅಂತ ನಮ್ಗೆ ಅನಿಸ್ತೈತೆ. ಯಾಕೆ ಹೇಳಿ?
ನಾನು ಟಿವಿ ಹಾಕಿದ್ರೆ ಟಿವಿ ನೋಡೋದ್ ಕಡಿಮೆ.
ಹಾ
ಇನ್ ಕೇಸ್ ಟಿವಿ ಅದ ಅದ್ರ ಪಾಗ ಆಗ್ತಿರ್ತದೆ, ನಾನು ಹೊರಗಡೆ ಕುತ್ಕೊಂಡಿರ್ತೀನಿ ಅಲ್ಲಿ ಚೇರ್ ಹಾಕೊಂಡು.
ಹಾ ಹಾ
ಯಾಕೆ ಯಾಕೆ ಕುತ್ಕೋತೀನಿ ಅಲ್ಲಿ ಅಂದ್ರೆ, ನಾನು ಈ ಸೌಂಡ್ ಬರುತ್ತಲ್ಲ ಪಕ್ಷಿಗಳದ್ದು, ಆ ಸೌಂಡ್ ಕುತ್ಕೋತೀನಿ ನಾನು.
ಹ್ಮ್ ಹಾ ಹಾ ಓಕೆ.
ಇಲ್ಲಿ ಇಲ್ಲಿ ಚೇರ್ ಹಾಕ್ತೀನಿ ನಾನು. ಇಲ್ಲಿ ಇಲ್ಲಿ ಚೇರ್ ಇರುತ್ತೆ ರೆಗ್ಯುಲರ್, ಅಲ್ಲಿ ಇಟ್ಟಿದ್ ನೋಡ್ರಿ, ಇಲ್ಲಿ ಆ ಚೇರು ಇಲ್ಲಿರುತ್ತೆ ಸರ್.
ಹ್ಮ್ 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 ಹಾ ಹಾ
ಇಲ್ಲಿ ಕುತ್ಕೊಂತೀನಿ ನಾನು. ಈ ಇಲ್ಲೆಲ್ಲ ಗಿಡಗಳಲ್ಲಿ ಆ ಪಕ್ಷಿಗಳಿರ್ತವೆ.
ಹಾ ಹಾ
ನಿಮ್ಗೆ ಬೆಳಗ್ಗೆ ಅರ್ಲಿ ಒಂದ್ ನಾಲ್ಕು ಗಂಟೆಗೆ ಎಷ್ಟು ಸೌಂಡ್ ಅಂದ್ರಲ್ಲ, ಒಂದು ಮೆಲೋಡಿ ಸೌಂಡ್. ಇದರಿಂದ ನೀವು ಏನ್ ಲಾಭ ನಿರೀಕ್ಷೆ ಮಾಡ್ತೀವಿ ಸರ್?
ಹಾ
ಇವತ್ತುವರೆಗೂ ನಮ್ಗೆ ಅದೇ ಎಣ್ಣೆ ನಾವೇ ಮಾಡ್ಕೊತಿದೀವಿ, ಅದು ಆದಾಯನೇ. ಆ ಆಮೇಲೆ ಈ ಹಣ್ಣುಗಳು ಒಂದೊಂದು ಮಧ್ಯೆ ಒಂದೊಂದು ಹಣ್ಣುಗಳು ಕೊಡ್ತಾ ಇದೆ, ಕಾಫಿ ಬರ್ತಾ ಇದೆ ಈಗ ಸರ್. ಮುಂದಿನ ದಿನಗಳಲ್ಲಿ ಇನ್ನೊಂದು ಎರಡು ವರ್ಷದಲ್ಲಿ ಎರಡು ಲಕ್ಷದ ಮೇಲೆ ನಿರೀಕ್ಷೆ ಮಾಡ್ಬೋದು.
ಹ್ಮ್
ಆ ಲಾಭ ಅನ್ನೋದ್ಕಿಂತ ಮೇನ್ ಆಗಿ ನಾವು ಲಾಭದಕ್ಕಿಂತ ಆರೋಗ್ಯವನ್ನ ಇವ ಈಗ ಆಲ್ರೆಡಿ ಕಾ ನಮ್ಗೆ ಅದು ಐದು ಲಕ್ಷಕ್ಕಿಂತ ಹೆಚ್ಚಿಗೆ ಬಂದ್ಬಿಟ್ಟಿದೆ ಆದಾಯ. ಯಾವುದು ಆರೋಗ್ಯದಲ್ಲಿ
ಅಲ್ಲ, ಐದು ಲಕ್ಷ ಆದಾಯ, ಐದು ಲಕ್ಷ ಆದಾಯ, ಮೂರು ಲಕ್ಷ ಆರೋಗ್ಯದ ಆದಾಯ, ಎರಡು ಲಕ್ಷ ನಮ್ಗೆ ಹಣದ ಆದಾಯ.
ಆರೋಗ್ಯದ ಎರಡು ಲಕ್ಷ, ಇದ್ರದ್ದು ಆದಾಯ, ಹಣದ ಆದಾಯ ಎರಡೂ ಆಯ್ತಲ್ಲ.
ಹೌದು
ಪ್ರಕೃತಿ ದೇವತೆ ಆರೋಗ್ಯ.
ಆ ಪ್ರಕೃತಿ ಬಂದ್ಲಲ್ಲ ಈಗ. ನಾ ಪ್ರಕೃತಿ ನಮ್ಮ ಹತ್ರನೇ ಅವಳಲ್ಲ, ಅಯ್ಯಮ್ಮ ನಮ್ಮ ಹತ್ರನೇ ಅವಳೆ.
ಹೌದು. Okay sir, thank you.